ಕಲ್ಬುರ್ಗಿ ನಗರ ಪೊಲೀಸರ ಭರ್ಜರಿ ಕಾರ್ಯಾಚರಣೆ ಸಿ ಐ ಆರ್ ಪೋರ್ಟಲ್ ಮೂಲಕ ನಲವತ್ತಾರು ಲಕ್ಷದ ಐವತ್ನಾಲ್ಕು ಸಾವಿರ ರೂಪಾಯಿ ಮೌಲ್ಯದ ಒಟ್ಟು ಇನ್ನೂರ ಇಪ್ಪತ್ತೈದು ಮೊಬೈಲ್ಗಳ ಪತ್ತೆ ನಮಸ್ಕಾರ ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಟಾರ್ಗೆಟ್ ಟ್ರೂತ್ ನಾನು ನಿಮ್ಮ ಎಂಜೆ ಜೆ ಕಲಬುರಗಿ ನಗರ ಪೊಲೀಸ್ ಆಯುಕ್ತಾಲಯ ವ್ಯಾಪ್ತಿಯ ಎಲ್ಲ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿನ ಸಾರ್ವಜನಿಕರ ತಮ್ಮ ಮೊಬೈಲ್ ಫೋನ್ಗಳ ಕಳೆದುಕೊಂಡ ಬಗ್ಗೆ ಇಲಾಷ್ ಮತ್ತು ಸಿಐಆರ್ ಪೋರ್ಟಲ್ನಲ್ಲಿ ತಮ್ಮ ದೂರುಗಳನ್ನು ದಾಖಲಿಸಿದರು ಪತ್ತೆಯಾಗಿರುವ ಮೊಬೈಲ್ ಫೋನ್ಗಳನ್ನು ವಾರಸುದಾರಿಗೆ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಐಪಿಎಸ್ ರವರು ಹಸ್ತಾಂತರಿಸಿದರು ಇನ್ನು ಮೊಬೈಲ್ ಫೋನ್ಗಳ ಪತ್ತೆ ಕಾರ್ಯದಲ್ಲಿ ಯಶಸ್ವಿಯಾದ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಶ್ಲಾಘಿಸಿದರು ಅಮ್ಜದ್ ಖಾನ್ ಕಲಬುರಗಿ ನಗರ ಪೊಲೀಸ್ ವತಿಯಿಂದ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಮಾಡಿರುವ ಉತ್ತಮ ಕಾರ್ಯದ ಬಗ್ಗೆ ಇವತ್ತು ತಮಗೆ ತಿಳಿಸಲಿಕ್ಕೆ ಸಂತೋಷ ಆಗಿದೆ ಅದರಲ್ಲಿ ನಮ್ಮ ಈ ಲಾಸ್ಟ್ ಪೋರ್ಟಲ್ ಇ ಲಾಸ್ಟ್ ಆ್ಯಂಡ್ ಫೌಂಡ್ ಪೋರ್ಟಲ್ ಮುಖಾಂತರ ಮತ್ತು ಸಿಇ ಆರ್ ಸೆಂಟ್ರಲ್ ಎಕ್ವಿಪ್ಮೆಂಟ್ ಐಡೆಂಟಿಟಿ ರಿಜಿಸ್ಟ್ರಿ ಈ ಎರಡೂ ತಂತ್ರಾಂಶದಗಳ ಮುಖಾಂತರ ನಾವು ಈಗಾಗಲೇ ಕಳೆದ ಎರಡೂವರೆ ವರ್ಷಗಳಿಂದ ರಾಜ್ಯಾದ್ಯಂತ ಈ ತಂತ್ರಜ್ಞಾನಗಳನ್ನು ನಾವು ಇದ್ದೀವಿ ಅದರಲ್ಲಿ ನಗ ಕಲಬುರ್ ನಗರದಲ್ಲಿಯೂ ಕೂಡ ನಾವು ಬಳಸ್ತಾ ಇದ್ದೀವಿ ಬೇಸಿಕಲಿ ಇದರಲ್ಲಿ ಏನಂತಂದರೆ ಏನು ಮೊಬೈಲ್ ಫೋನ್ಸ್ಗಳು ಇರ್ತವೆ ಅಥವಾ ಲ್ಯಾಪ್ಟಾಪ್ಸ್ ಏನು ಕಳೆದುಕೊಂಡಿರ್ತಾರೆ ಅವುಗಳ ಒಂದು ದುರುಪಯೋಗನ ತಡೆದುಕೊಳ್ಳ ತಡೀಲಿಕ್ಕೆ ಮತ್ತು ಅದು ಯಾರು ಕಳತನ ಆಗಿರುವುದು ಅಥವಾ ಕಳೆದು ಹೋಗಿರುವಂಥದ್ದು ಯಾರು ಅದನ್ನು ಬಳಸ್ತಾರೆ ಅದನ್ನು ಐಡೆಂಟಿಫೈ ಮಾಡಿ ಅವ್ರಿಂದ ರಿಕವರಿ ಮಾಡುವಂಥದ್ದು ಮಾಡಲಿಕ್ಕೆ ಈ ಒಂದು ಎರಡೂ ತಂತ್ರಾಂಶಗಳು ನಮಗೆ ಆಗ್ತಾ ಇದ್ದಾವೆ ಈ ವರ್ಷ ಒಟ್ಟು ಜನವರಿಯಿಂದ ಇಲ್ಲಿವರೆಗೆ ಎರಡು ನೂರ ಇಪ್ಪತ್ತೈದು ಇಂಥ ಈ ಲಾಸ್ಟ್ ಆ್ಯಂಡ್ ಫೌಂಡ್ ಏನು ಕಳೆದುಕೊಂಡೋಗಿರುವ ಮೊಬೈಲ್ ಫೋನ್ಗಳನ್ನು ವಶಪಡಿಸ್ಕೊಳ್ಳಲಿ ಎಲ್ಲ ಸ್ಟೇಷನ್ನ ಅಧಿಕಾರಿ ಸಿಬ್ಬಂದಿಯವರು ಶ್ರಮಿಸಿದ್ದಾರೆ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾಯಿದ್ದೀನಿ ಈ ಎರಡು ಸಾವಿರದ ಏನು ಇಪ್ಪತ್ತೈದರಲ್ಲಿ ಟೂ ಹಂಡ್ರೆಡ್ ಟ್ವೆಂಟಿ ಫೈವ್ ಮೊಬೈಲ್ ಫೋನ್ಸು ರಿಕವರಿ ಆಗಿದೆ ಅಂದಾಜು ಬೆಲೆ ನಿಯರ್ಲಿ ನಲವತ್ತಾರು ಲಕ್ಷದಷ್ಟು ಬೆಲೆ ಬಾಳುವ ಮೊಬೈಲ್ ಫೋನ್ಸ್ಗಳಿದ್ದಾವೆ ಮತ್ತು ಈ ಏನು ಟೆಕ್ನಾಲಜಿ ಇದ್ದೀವಿ ನಾವು ಕಳೆದ ವರ್ಷ ಈ ಎರಡೂ ಟೂಲ್ಸ್ಗಳ ಮುಖಾಂತರ ಎಂಟುನೂರ ಇಪ್ಪತ್ತಾರು ಮೊಬೈಲ್ ಫೋನ್ಗಳನ್ನು ನಾವು ಹೋದ ವರ್ಷ ನಾವು ರಿಕವರಿ ಮಾಡಿದ್ದೀವಿ ಮತ್ತು ಇವುಗಳ ಆರಂಭದಿಂದ ಇಲ್ಲಿವರೆಗೆ ಒಂದು ಸಾವಿರದ ಆರುನೂರ ನಲ್ವತ್ತೆಂಟು ಮೊಬೈಲ್ ಫೋನ್ ಥೌಸಂಡ್ ಸಿಕ್ಸ್ ಹಂಡ್ರೆಡ್ ಫಾರ್ಟಿ ಏಯ್ಟ್ ಮೊಬೈಲ್ ಫೋನ್ಸ್ಗಳನ್ನು ಇಲ್ಲಿವರೆಗೆ ನಾವು ರಿಕವರಿ ಮಾಡಿದ್ದೀವಿ ಅದರಲ್ಲಿ ಈಗ ಕಳೆದ ಮೂರ್ನಾಲ್ಕು ತಿಂಗಳಲ್ಲಿ ಏನು ಕಳೆದೋಗಿದ್ದಾವೆ ಅವು ಕೂಡ ಟೂ ಹಂಡ್ರೆಡ್ ಟ್ವೆಂಟಿ ಫೈವ್ ಕೂಡ ಅದರಲ್ಲಿ ಆ್ಯಡ್ ಆಗಿದೆ ಮತ್ತು ಅಂದಾಜು ಬೆಲೆ ಇಲ್ಲಿವರೆಗೆ ನಾವು ಏನು ರಿಕವರಿ ಮಾಡಿದ್ದೀವಿ ನಿಯರ್ಲಿ ತ್ರೀ ಕ್ರೋರಷ್ಟು ಬೆಲೆ ಬಾಳುವ ಮೊಬೈಲ್ಸ್ ಫೋನ್ಗಳನ್ನು ಕಳೆದುಕೊಂಡಿರೋದು ರಿಕವರಿ ಮಾಡಿ ವಾರ್ಷುದಾರರಿಗೆ ಹಿಂತಿರುಗಿಸಿದೀವಿ ಈಗ ತಮಗೆ ತಿಳಿಸಿದಾಗ ಈ ರೀಸೆಂಟ್ ಡ್ರೈವಲ್ಲಿ ಟೂ ಹಂಡ್ರೆಡ್ ಟ್ವೆಂಟಿ ಫೈವ್ ಮೊಬೈಲ್ ಫೋನ್ಗಳನ್ನು ರಿಕವರಿ ಮಾಡಿ ಇವತ್ತು ಹ್ಯಾಂಡ್ ಓವರ್ ಮಾಡ್ತಾಯಿದ್ದೀವಿ ಅಂದಾಜು ಬೆಲೆ ನಲವತ್ತಾರು ಲಕ್ಷ ಇದರಲ್ಲಿ ನಾವು ಸ್ಟೇಷನ್ ವೈಸ್ ತೆಗೆದುಕೊಂಡಾಗ ಅದರ ಬ್ರೇಕಪ್ನು ಕೂಡ ನಾನು ತಮಗೆ ತಿಳಿಸ್ತೀವಿ ಅಶೋಕ್ ನಗರ ಮೂವತ್ತೊಂದು ಅರೌಂಡ್ ಟ್ವೆಂಟಿ ನೈನ್ ಮೊಬೈಲ್ ಫೋನ್ಗಳನ್ನು ರಿಕವರಿ ಮಾಡಿದ್ದಾರೆ ಬ್ರಹ್ಮಪುರಲ್ಲಿ ಐವತ್ತೊಂದು ಮಾಡಿದ್ದಾರೆ ನೆಕ್ಸ್ಟ್ ಸಬರ್ಬನ್ನಲ್ಲಿ ಇಪ್ಪತ್ತೊಂಬತ್ತು ಯೂನಿವರ್ಸಿಟಿಯಲ್ಲಿ ಟ್ವೆಂಟಿ ನೈನ್ ಹಾಗೆ ಎಲ್ಲ ಸ್ಟೇಷನ್ಗಳಲ್ಲಿ ಕೂಡ ಅವರ ಏನೇನು ಈ ಲಾಸ್ಟ್ ಆ್ಯಪಲ್ಲಿ ಆ್ಯಡ್ ಮಾಡಿದ್ರು ಅವುಗಳ ಪತ್ತೆ ಆಗಿದ್ದನ್ನು ರಿಕವರ್ ಮಾಡಲಿಕ್ಕೆ ಜಿಲ್ಲಾ ಅಧಿಕಾರಿ ಸಿಬ್ಬಂದಿಯವರು ಶ್ರಮಪಟ್ಟಿದ್ದಾರೆ ಮತ್ತು ಇದರಲ್ಲಿ ವಿವಿಧ ಮಾಡೆಲ್ಗಳನ್ನು ಇದ್ದಾವೆ ಎಲ್ಲ ರೀತಿಯ ಮಾಡೆಲ್ಸ್ಗಳಿದೆ ಈಗೇನು ಈ ಲಾಸ್ಟ್ ಇದೆ ಐಒಸ್ ಇರಲಿ ಅಥವಾ ಆ್ಯಂಡ್ರಾಯ್ಡ್ ಇರಲಿ ಇನ್ಕ್ಲೂಡಿಂಗ್ ಸ್ಯಾಮ್ಸಂಗ್ ರೆಡ್ಮಿ ವಿವೋ ರಿಯಲ್ಮಿ ಒನ್ ಪ್ಲಸ್ ಎಲ್ಲ ಮಾದರಿಯ ಮೊಬೈಲ್ ಫೋನ್ಗಳನ್ನು ಕೂಡ ಈ ತಂತ್ರಾಂಶದ ತಂತ್ರ ಪತ್ತೆ ಮಾಡಲಿಕ್ಕೆ ಅವಕಾಶ ಇದೆ ಸಾರ್ವಜನಿಕರಲ್ಲಿ ವಿನಂತಿ ಏನಂತಂದರೆ ಒಂದು ವೇಳೆ ಏನಾದರೂ ತಮ್ಮ ಮೊಬೈಲ್ ಫೋನ್ಗಳು ಒಂದು ವೇಳೆ ಕಳತನ ಆಗಿದರೆ ಅಥವಾ ಕಳೆದೋಗಿದರೆ ತಕ್ಷಣ ಸ್ಟೇಷನಿಗೆ ಹೋಗಿ ಅಥವಾ ಸ್ಟೇಷನ್ ಅಂದರೂ ಕೂಡ ಈ ತಮ್ಮ ಮೊಬೈಲಲ್ಲಿ ಕರ್ನಾಟಕ ಸ್ಟೇಟ್ ಪೊಲೀಸ್ ಆ್ಯಪ್ ಇದೆ ಕೆ ಎಸ್ ಪಿ ಆ್ಯಪ್ ಆ ಆ್ಯಪನ್ನು ಡೌನ್ಲೋಡ್ ಮಾಡಿದರೆ ಅದರಲ್ಲಿ ಈ ಲಾಸ್ಟ್ ಒಂದು ಲಿಂಕ್ ಸಿಗುತ್ತೆ ಈ ಲಾಸ್ಟಲ್ಲಿ ತಮ್ಮದೇನು ಕಳೆದೋಗಿದೆ ಮೊಬೈಲ್ ಫೋನ್ಗಳು ಅದರ ಬಗ್ಗೆ ಡಿಟೇಲ್ಸನ್ನು ಐ ಎಮ್ ಐ ಡಿಟೇಲ್ಸ್ಗಳನ್ನು ತಾವು ಹಾಕಿದರೆ ಆಟೋಮೆಟಿಕ್ ಸ್ಥಳೀಯ ಪೊಲೀಸ್ ಸ್ಟೇಷನ್ ಹೋಗುತ್ತೆ ನಾವು ಅದರ ಡಿಟೇಲ್ಸ್ಗಳನ್ನು ಸಿ ಎ ಆರ್ ಪೋರ್ಟಲಲ್ಲಿ ಹಾಕಿ ಮುಂದಿನ ಪತ್ತೆ ಕಾರ್ಯವನ್ನು ನಾವು ಮಾಡ್ತೀವಿ ಈವನ್ ಸಾರ್ವಜನಿಕರು ಕೂಡ ಸಿ ಎ ಆರ್ ಪೋರ್ಟಲಲ್ಲಿ ಅವರೂ ಕೂಡ ನೇರವಾಗಿ ಅವರೂ ಕೂಡ ಅದನ್ನು ಬಳಸಬೋದು ಒಂದು ವೇಳೆ ಅವರಿಗೆ ಬಳಸಲಿಕ್ಕೆ ಆಗಲಿಲ್ಲ ಅಂತಂದರೆ ಈ ಲಾಸ್ಟಲ್ಲಿ ಬೇಸಿಕ್ ಡೀಟೇಲ್ಸ್ ತಿಳಿಸಿದ್ರು ನಾವು ಅದನ್ನು ಅಪ್ಡೇಟ್ ಮಾಡಿ ಫಾಲೋ ಮಾಡಿ ಅವುಗಳ ಪತ್ತೆಯನ್ನು ಮಾಡ್ತೀವಿ ಈ ವರ್ಷ ನಿಯರ್ಲಿ ಹನ್ನೊಂದು ನೂರು ಮೊಬೈಲ್ ಫೋನ್ ಕಳೆದೋಗಿದೆ ಅದರಲ್ಲಿ ಈ ಲಾಸ್ಟಲ್ಲಿ ಆ್ಯಡ್ ಆಗಿದೆ ಅದರಲ್ಲಿ ಟೂ ಹಂಡ್ರೆ ಟು ಟ್ವೆಂಟಿ ಫೈವ್ ಮೊಬೈಲ್ಗಳನ್ನ ಈಗ ಪತ್ತೆ ಮಾಡಿದರೆ ಅದನ್ನು ಈಗ ವಾರ್ಸ್ದಾರಿಗೆ ಹಿಂತಿರ್ಸಿ ಮಿಸ್ ಎಲ್ಲ ಬಂದುಬಿಡುತ್ತೆ ಸಿ ಆರ್ ಪೋರ್ಟಲಲ್ಲಿ ಏನು ಮಾಡ್ತೀವಿ ನಾವು ರಾಬ್ರಿ ಥೆಫ್ಟ್ ಇನ್ಕ್ಲೂಡಿಂಗ್ ಕಳ್ಕೊಂಡಿದ್ವಿರದ ಮೂರು ಅದೇ ಆ್ಯಡ್ ಮಾಡ್ತೀವಿ ಬೇಸಿಕಲ್ಲಿ ಏನಂತಂದರೆ ಇದು ಏನು ಮೊಬೈಲ್ಗಳ ದುರುಪಯೋಗ ಆಗುತ್ತೆ ಸೊ ಅದು ಯಾರು ಮಾರಾಟ ಮಾಡ್ತಾರೆ ಅಥವಾ ಯಾರು ಸಿಕ್ಕಿರುತ್ತೆ ಅವರು ಬೇರೆ ಸಿಮ್ ಹಾಕಿದ ತಕ್ಷಣ ನಮ್ಗೆ ಅಲರ್ಟ್ ಮೆಸೇಜ್ ಬಂದುಬಿಡುತ್ತೆ ಮೊಬೈಲ್ ಫೋನ್ ಯೂಸ್ ಮಾಡ್ತಾಯಿದ್ದಾರೆ ಮಾರಾಟ ಮಾಡಿ ಅಥವಾ ಸಿಕ್ಕಿರುವಂಥದ್ದು ಬೇರೆ ಬೇರೆ ಸ್ಟೇಟ್ಗಳಲ್ಲೂ ಕೂಡ ಈ ಮೊಬೈಲ್ ಫೋನ್ಗಳನ್ನು ಕೆಲವು ರಿಕವರ್ ಮಾಡ್ಕೊಂಡು ಬಂದಿದ್ದರು